ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡ್ ನೋಡಿ ನಾನು ನಿಮಗೆ ಧನಲಕ್ಷ್ಮಿ ಕುಂಚಮ್ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಧನಲಕ್ಷ್ಮಿ ಕುಂಚಮ್ ಬಗ್ಗೆ ಏನಪ್ಪಾ ಅಂತಂದರೆ, ಇದು ನಾನು ಈಗಾಗಲೇ ನಾನು ನಿಮಗೆ ಮೂರರಿಂದ ನಾಲ್ಕು ವರ್ಷದ ಕೆಳಗೆ ತಿಳಿಸ್ಕೊಟ್ಟಿದ್ದೆ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮತ್ತೊಮ್ಮೆ ತಿಳಿಸ್ಕೊಡಿ ಅಂತೇಳಿ ಮೆಸೇಜ್ ಮಾಡಿದರು. ಸೊ ಹಾಗಾಗಿ ನನಗೆ ಆವಾಗ ಸಮಯವಿರಲಿಲ್ಲ. ಸೊ ಈಗ ನಾನು ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದು ಯಾವ ರೀತಿ ಇರುತ್ತೆ, ಯಾವ ಏನೆಲ್ಲ ವಸ್ತುಗಳನ್ನು ಹಾಕಬೇಕಾಗುತ್ತದೆ, ಹಾಗೆಯೇ ಅದರ ಒಂದು ಫಲಗಳೇನು, ಪ್ರತಿಯೊಂದ್ರ ಬಗ್ಗೆ ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದರಲ್ಲಿ ನಾನು ಎರಡು ರೀತಿಯದು ಇಟ್ಕೊಂಡಿದ್ದೇನೆ, ಒಂದು ಬೆಳ್ಳಿಯದು ಮತ್ತೊಂದು ತಾಮ್ರದ್ದು. ನೋಡಿ, ಬೆಳ್ಳಿಯದಾದ್ರೂ ಕೂಡ ಅಷ್ಟೇ, ತಾಮ್ರದಾದ್ರೂ ಅಷ್ಟೇ. ಅದರ ಮೇಲೆ ಶಂಕು ಚಕ್ರ ನಾಮದ ಒಂದು ಚಿತ್ರವೂ ಇರಬೇಕು. ಇದು ನಮಗೆ ಲಕ್ಷ್ಮೀ ಕುಂಚಮ್ ಅಂತ ಹೇಳಿ ಕರೀತಾರೆ. ಇದು ಲಕ್ಷ್ಮೀ ಕುಂಚಮ್ ಅಂತಾರೆ, ಕುಬೇರ ಕುಂಚಮ್ ಅಂತಲೂ ಕೂಡ ಕರೀತಾರೆ, ಧನಲಕ್ಷ್ಮಿ ಕುಂಚಮ್ ಅಂತಲೂ ಕೂಡ ಕರೀತಾರೆ. ನೋಡಿ, ಇದರಲ್ಲಿ ಏನಪ್ಪ ಅಂದರೆ, ನಾನು ನಿಮಗೆ ಬೆಳ್ಳಿಯದು ಏನು ತೋರಿಸ್ತಾ ಇದ್ದೀನಿ ಸ್ವಲ್ಪ ಪುಟ್ಟದಾಗಿದೆ. ಅದರಲ್ಲಿ ನಾಮ ಮತ್ತು ಚಕ್ರ ಶಂಕು ಮೂರೂ ಇದೆ. ನೋಡಿ, ಇಷ್ಟೇ ಇರೋವಂಥದ್ದು, ಇದು ತುಂಬ ಚಿಕ್ಕದಾಗಿರುವಂಥದ್ದು. ಇದರ ನಂತರದಲ್ಲಿ ನೋಡಿ ನಿಮಗೆ ತಾಮ್ರದ ಬಗ್ಗೆ ಮಾಹಿತಿ ಕೊಡ್ತೇನೆ. ತಾಮ್ರದ ಕುಂಚಮ್ ಯಾವ ರೀತಿ ಇರುತ್ತೆ ಅಂತಂದರೆ, ಹಿಂಭಾಗದಲ್ಲಿ ಕುಬೇರ ಒಂದು ನಂಬರ್ ಇರುತ್ತೆ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ತುಂಬ ವಿಶೇಷವಾಗಿರುವಂಥದ್ದು. ಆ ಮುಂಭಾಗದಲ್ಲಿ ಮತ್ತು ನಾಮ ಮತ್ತು ಶಂಕು ಚಕ್ರ ಇಷ್ಟು ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅದ್ರ ಜೊತೆ ನಾನು ಇದನ್ನು ರೀಸೆಂಟಾಗಿ ತೆಗೆದುಕೊಂಡಿದ್ದು, ಅಂದರೆ ಒಂದು ಏನಪ್ಪ ಅಂತಂದರೆ ಮಿಶೋಲಿ ನಾನು ತೆಗೆದುಕೊಂಡಿರೋದು. ಮಿಶೋ ಮತ್ತು ಫ್ಲಿಪ್ಕಾರ್ಟ್ ಎರಡರಲ್ಲೂ ಕೂಡ ಸಿಗುತ್ತೆ. ನಾನು ನಿಮಗೆ ಲಿಂಕನ್ನು ಹಾಕಿರ್ತೇನೆ, ನೀವು ಅದನ್ನು ತೆಗೆದುಕೋಬೋದು. ನಿಮ್ಗೆ ಇಷ್ಟ ಆದರೆ ನೀವು ಅದು ತೆಗೆದುಕೊಳ್ಳಿ. ನೋಡಿ, ಈ ರೀತಿಯಾಗಿರುತ್ತೆ. ನೋಡೋದಕ್ಕೂ ತುಂಬ ಸುಂದರವಾಗಿದೆ, ಹಾಗೆ ಇಟ್ಕೊಳ್ಳೋದಕ್ಕೂ ಕೂಡ, ದೇವರ ಮನೇಲಿ ಇಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನೀವು ದೊಡ್ಡದು ಕೂಡ ತೆಗೆದುಕೋಬೋದು. ಹಾಗೆ ಇದರಲ್ಲಿ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ನಾವು ಮನೇಲಿ ಉಪಯೋಗಿಸುವಂಥ ಸೇರನ್ನು ನಾವು ಲಕ್ಷ್ಮೀ ಪೂಜೆಗೆ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಅದು ನಾವು ಅಕ್ಕಿ ಮತ್ತು ಬೇಳೆ ಹಳೆಯೋದಕ್ಕೆ ನಾವು ಉಪಯೋಗಿಸ್ಕೊಳ್ತೇವೆ. ಆದರೆ ಇದು ಮಾತ್ರ ನಾವೇನು ನಾಮ ಶಂಕು ಚಕ್ರ ಇರುತ್ತೋ ಆ ಅದಕ್ಕೆ ಮಾತ್ರ ನಾವು ಲಕ್ಷ್ಮೀ ಕುಂಚಮ್ ಅಂತೇಳಿ ಕರಿತೇವೆ. ಇದಕ್ಕೆ ಏನೆಲ್ಲ ವಸ್ತುಗಳು ಬೇಕು, ಅದರ ಫಲಗಳೇನು ಅಂತ ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾವ ಒಂದು ವಸ್ತುಗಳನ್ನು ನಾವು ತೆಗೆದುಕೊಳ್ಳಲೇಬೇಕಾಗುತ್ತದೆ ಅಥವಾ ನಾವು ಏನು ಅದ್ರ ಬದ್ ಬಗ್ ಅದ್ರ ಬದಲಿಗೆ ನಾವು ಬದಲಾವಣೆಗಳು ಮಾಡ್ಕೋಬೋದು ಅಂತಲೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಕುಂಚಮ್ಮನ್ನು ಇಡಬೇಕು ಅಂತಂದರೆ ಒಂದು ಪುಟ್ಟದಾದ ಪ್ಲೇಟನ್ನು ನೀವು ಸಿದ್ಧತೆ ಮಾಡಿಕೊಳ್ಳೇಬೇಕು. ಯಾಕಂದರೆ ನಾವು ಅದ್ರ ಮೇಲೆ ಅಕ್ಕಿಯನ್ನು ಹಾಕ್ತೇವೆ. ಹಾಗಾಗಿ ನಾವೊಂದು ಒಂದು ಪ್ಲೇಟನ್ನು ತೆಗೆದುಕೊಂಡು ಆ ಪ್ಲೇಟಿನ ಮೇಲೆ ನಾನು ಅಷ್ಟದಳ ಪದ್ಮ ರಂಗೋಲಿಯನ್ನು ಅರಿಶಿಣದಿಂದ ಹಾಕ್ತಾ ಇದ್ದೇನೆ. ಇದರಲ್ಲಿ ನಿಮ್ಗೆ ಎರಡು ರೀತಿ ತಿಳಿಸ್ತಾ ಇದ್ದೇನೆ. ನೀವು ಅಕ್ಕಿಯನ್ನು ಕೆಳಗಿನ ಭಾಗದಲ್ಲಿ, ಕೆಳಗಿನ ಪ್ಲೇಟಿನಲ್ಲಿ ನೀವು ಅಕ್ಕಿಯನ್ನು ಹಾಕೋದಿಲ್ಲ ಅಂತಂದರೆ ನೀವು ಪ್ಲೇಟಿನ ಮೇಲೆ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ನೀವು ಉಪಯೋಗಿಸ್ಕೋಬೋದು. ಒಂದು ಪಕ್ಷ ಅಕ್ಕಿ ಹಾಕಿದ್ರೆ ಅಕ್ಕಿಯ ಮೇಲೆ ರಂಗೋಲಿ ಹಾಕಿ ನೀವು ಆ ಸೇರನ್ನಿಟ್ಟು ಪೂಜೆ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೊಳ್ಳಿ. ನೋಡಿ, ಬೆಳ್ಳಿಯ ಒಂದು ಕುಂಚಮ್ ಏನಾದ್ರೆ ಇರುವಂಥ ಕೆ ಪ್ಲೇಟ್ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಅದ್ರ ಮೇಲೆ ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ ಅಂತೂ ಮಾತ್ರ ಹಾಕ್ತಾ ಇದ್ದೇನೆ. ದೊಡ್ಡ ಪ್ಲೇಟಿನಲ್ಲಿ ನಾನು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಅರಿಶಿಣ, ಕುಂಕುಮ ಮತ್ತು ಅಕ್ಷತೆನ ಇಟ್ಟು ನಂತರದಲ್ಲಿ ನಾವು ಒಂದು ಕುಂಚಮ್ಮನ ಸಿದ್ಧತೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಕುಂಚಮ್ ಒಳಗೆ ನಾವು ಮೊದಲು ಅಕ್ಕಿಯನ್ನೇ ಹಾಕಬೇಕು. ಅಕ್ಕಿಯ ಅನು ಅನ್ನಪೂರ್ಣೇಶ್ವರಿ ಅನುಗ್ರಹ ಇರುತ್ತದೆ. ಹಾಗಾಗಿ ನಾವು ಅಕ್ಕಿಯನ್ನು ಅಕ್ಕಿ ಯಾವ ರೀತಿ ಹಾಕಬೇಕು ಅಂತಂದರೆ ಮೂರಿಡಿ, ಐದಿಡಿ ಈ ರೀತಿ ಹಾಕಬೇಕು. ಅಥವಾ ನೀವು ಬೆರಳಿನಲ್ಲಿ ತೆಗೆದುಕೊಂಡಾಗ, ಯಾಕಂದರೆ ಸ್ವಲ್ಪ ದೊಡ್ಡದಾಗಿದ್ದರೆ ನಾವು ಇಡಿಯ ರೀತಿಯಲ್ಲಿ ಹಾಕ್ಬೋದು, ಅಥವಾ ನಾವು ಪುಟ್ ಪುಟ್ಟದಾಗಿದ್ದರೆ ಆ ರೀತಿ ಹಾಕೋದಿಕ್ಕೆ ಬರೋದೇ ಇಲ್ಲ. ಹಾಗಾಗಿ ನೀವು ಮೂರು ಬೆರಳಿನ ಸಹಾಯದಿಂದ ಒಂದು ಮೂರ್ನಾಲ್ಕು ಅಕ್ಕಿ ಬಿದ್ದರೆ ಸಾಕು. ಆ ರೀತಿಯಾಗಿ ನೀವು ಮೂರು ಬಾರಿ ಹಾಕಬೇಕಾಗುತ್ತದೆ. ನೋಡಿ, ಕುಂಚಮ್ಗೆ ನಾವು ಮೊದಲು ಏನು ಮಾಡಬೇಕಂದ್ರೆ ನಾಮ, ಶಂಕು, ಚಕ್ರ ಏನಿದೆಯೋ ಅಲ್ಲಿ ನಾವು ಮೊದಲು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಬೇಕು. ಹಾಗೆಯೇ ಅದರ ಹಿಂಭಾಗದಲ್ಲಿ ಕುಬೇರನ ಒಂದು ನಂಬರ್ ಏನಿದೆಯೋ ಅದ್ರ ಮೇಲೂ ಕೂಡ ನೀವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಅದೇ ರೀತಿಯ ಬೆಳ್ಳಿಯದೇನಿದೆಯೋ ಅದ್ರ ಮೇಲೂ ಕೂಡ ನಾನು ಅದೇ ರೀತಿಯೇ ಸಿದ್ಧತೆ ಮಾಡಿಟ್ಕೊಳ್ತಾ ಇದ್ದೇನೆ. ಎರಡನ್ನೂ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ತುಂಬ ಜನ ತೆಗೆದುಕೊಂಡಿರ್ತೀರಿ, ಕೆಲವೊಬ್ರು ತೆಗೆದುಕೋಬೇಕು ಅಂತ ಅಂದ್ಕೊಂಡಿರುವಂಥವರು ಈ ರೀತಿಯಾಗಿ ನೀವು ಸಿದ್ಧತೆ ಮಾಡಿಕೊಳ್ಳಬಹುದು. ನೋಡಿ, ನಾನು ಕುಂಚಮ್ ಎರಡಕ್ಕೂ ಕೂಡ ನಾನು ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿಕೊಂಡಿದ್ದೇನೆ. ನಂತರದಲ್ಲಿ ನಾವು ಯಾವ ರೀತಿ ನಾವು ಇದನ್ನು ಪ್ರಾರಂಭ ಮಾಡಬೇಕು ಅಂತಂದರೆ, ಇದನ್ನು ನೀವು ಅಮಾವಾಸ್ಯೆ, ಹುಣ್ಣಿಮೆ, ಆಮೇಲೆ ಮಂಗಳವಾರ, ಶುಕ್ರವಾರ ಈ ರೀತಿಯಾಗಿ ನೀವು ದೇವರ ಮನೆಯಲ್ಲಿ ನೀವು ಇಟ್ಟು ಪೂಜೆ ಮಾಡ್ಕೋಬೋದು. ಇದರ ದಿನನಿತ್ಯನೂ ದೇವರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ಬೋದು. ಬದಲಾವಣೆ ಅಂತ ಬಂದಾಗ ನೀವು ಏನು ಮಾಡ್ಬೋದು ಅಂದರೆ, ಈಗ ಮಂಗಳವಾರ, ಶುಕ್ರವಾರ ಬರುತ್ತೆ, ಆ ಸಮಯದಲ್ಲಿ ಅದರಲ್ಲಿರುವಂಥ ವಸ್ತುಗಳನ್ನೆಲ್ಲ ತೆಗೆದು ಅಕ್ಕಿಯನ್ನು ಮಾತ್ರ ನೀವು ನಿಮ್ಮ ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಮತ್ತೆ ಅದರಲ್ಲಿರುವಂಥ ವಸ್ತುಗಳನ್ನು ಮತ್ತೆ ಮತ್ತೆ ನೀವು ಅದನ್ನೇ ಉಪಯೋಗಿಸ್ಕೋಬೋದು. ಯಾಕಂದರೆ ಅದೇನು ಹಾಳಾಗುವಂಥ ವಸ್ತುಗಳಲ್ಲ. ಹಾಗಾಗಿ ಅದೇ ವಸ್ತುವನ್ನೇ ನೀವು ಮತ್ತೆ ಮತ್ತೆ ಬಳಸಿ. ಹಾಗೆ ನೋಡಿ, ಅಕ್ಕಿಯನ್ನು ಮಾತ್ರ ವಾರ ವಾರನೂ ಕೂಡ ಬದಲಾವಣೆ ಮಾಡ್ಕೊಳ್ಳಿ. ಈಗ ಒಂದು ವಾರದ ನೀವು ತೀರ್ಮಾನ ಮಾಡ್ಕೊಳ್ಳಿ, ಮಂಗಳವಾರ ಬದಲಾವಣೆ ಮಾಡ್ತಿರೋ ಅಥವಾ ಶುಕ್ರವಾರ ಮಾಡ್ತಿರೋ, ಆ ರೀತಿಯಾಗಿ ಎರಡು ದಿವಸನೂ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ವಾರದಲ್ಲಿ ಒಮ್ಮೆ ಮಾಡಿದರೆ ಅಷ್ಟೇ ಸಾಕು. ಅಥವಾ ಮಂಗಳವಾರ ಇದು ಅಮಾವಾಸ್ಯೆ ಹುಣ್ಣಿಮೆಲೂ ಸಹ ನೀವು ಮಾಡಿಕೊಳ್ಳಬಹುದು ಈ ರೀತಿಯಾಗಿ. ನೋಡಿ, ಅಕ್ಕಿಯ ಮೇಲೆ ನಾವು ಏನು ಮಾಡಬೇಕಂದ್ರೆ ಮೊದಲು ನಾಣ್ಯಗಳನ್ನು ಇಡಬೇಕು. ನಾಣ್ಯ ಸಂಪತ್ತಿನ ಸಂಕೇತವಾಗಿರುತ್ತದೆ, ಹಾಗಾಗಿ ನಾಣ್ಯಗಳಿಡಬೇಕು. ಆ ನಾಣ್ಯಗಳಂತ ಬಂದಾಗ ಅಷ್ಟದಳ ಪದ್ಮ ರಂಗೋಲಿ ಅಂದರೆ ಎಂಟಲ್ವ, ಹಾಗಾಗಿ ಎಂಟು ದಳಗಳಲ್ವ, ಹಾಗಾಗಿ ನಾನು ಎಂಟು ನಾಣ್ಯಗಳನ್ನು ಇಟ್ಟಿದ್ದೇನೆ. ಐದು ರೂಪಾಯಿ ಕಾಯಿನ್ ಇಟ್ಟಿದ್ದೇನೆ. ನೀವು ಒಂದು ರೂಪಾಯಿ ಕಾಯಿನ್ ಅಥವಾ ಬೆಳ್ಳಿ ಕಾಯಿನ್ ಇದ್ದರೆ ಇನ್ನೂ ಒಳ್ಳೆಯದು, ಅಥವಾ ಕುಬೇರ ಕಾಯಿನ್ ಇತ್ತು ಅಂತಂದರೆ ಅದು ಇನ್ನೂ ಒಳ್ಳೆಯದು. ಕುಬೇರ ಕಾಯಿನನ್ನು ಕೂಡ ನೀವು ಇಡ್ಬೋದು. ನಾನು ಮುಂದೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಕುಬೇರ ಕಾಯಿನ್ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಎಂಟು ಕಾಯಿನನ್ನು ಇಟ್ಟಿದ್ದೇನೆ. ಅದರ ಮೇಲೆ ನಾನು ಅರಿಶಿನ ಕುಂಕುಮವನ್ನು ಇಟ್ಟು ನಾನು ಏನು ಒಂದು ಕುಂಚಮನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ, ಆ ಕುಂಚಮನ್ನು ಇಟ್ಟು ಅದರೊಳಗೆ ಅರಿಶಿನ ಕುಂಕುಮವನ್ನು ಹಾಕ್ಬೇಕು ಮೊದಲು. ನಂತರದಲ್ಲಿ ಅಕ್ಕಿಯನ್ನು ಹಾಕಬೇಕು. ಆಮೇಲೆ ನೋಡಿ, ನಾನು ಮೊದಲು ನಿಮಗೆ ಗಣಪತಿ ತೋರಿಸ್ತಾ ಇದ್ದೇನೆ. ಗಣಪತಿ ಅದು ಅಡಿಕೆ ಗಣಪತಿ ಅಂತಲೂ ಕೂಡ ಕರೀತಾರೆ. ಗಟ್ಟಿ ಗಣಪ ಗಟ್ಟಿ ಅಡಿಕೆ ಆಗಿರುತ್ತದೆ. ಗಟ್ಟಿ ಅಡಿಕೆ ಕೊಡ್ರಿ ಅಂದರೆ ನಿಮಗೆ ಗ್ರಂಥಿಗೆ ಶಾಪಲ್ಲಿ ಕೊಡ್ತಾರೆ. ಮೊದಲು ನಮಗೆ ಗಣೇಶನ ಅನುಗ್ರಹ ಸಿಗಬೇಕು, ಹಾಗಾಗಿ ನಾವು ಮೊದಲು ಅಡಿಕೆಯನ್ನು ಇಡಬೇಕು ಅದರೊಳಗೆ. ಒಂದು ಪಕ್ಷದಲ್ಲಿ ನಿಮಗೆ ಗಟ್ಟಿ ಅಡಿಕೆ ಸಿಗದೆ ಹೋದಾಗ ನೀವು ಉಪಯೋಗಿಸ್ತೀರಲ್ಲ, ತಿನ್ನೋದಕ್ಕೆ ಉಪಯೋಗಿಸ್ಕೊಳ್ತೀರಾ, ಅದು ಏನು ಸಂಪೂರ್ಣವಾಗಿರುತ್ತಲ್ಲ ಪೂರ್ತಿ ಅಡಿಕೆ, ಅದನ್ನೇ ನೀವು ಎರಡು ಅಡಿಕೆ ಇಟ್ಟರು ಸಾಕು. ಎರಡರಲ್ಲಿ ಒಂದು ಇಟ್ಟರು ಅಷ್ಟೇ ಸಾಕು. ನಂತರದಲ್ಲಿ ಶ್ರೀಫಲ. ಶ್ರೀಫಲ ಅಂತಂದರೆ ಪುಟ್ಟ ತೆಂಗಿನಕಾಯಿ ರೀತಿಯಲ್ಲಿ ಇರ್ತದೆ. ಆ ಒಂದು ಶ್ರೀಫಲವನ್ನು ಒಂದು ಶ್ರೀಫಲ ಇಟ್ಟರೆ ಸಾಕು. ಶ್ರೀಫಲ ಈಗಾಗಲೇ ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ, ಅದು ಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ನೋಡಿ, ಪ್ರತಿ ಬಾರಿ ಒಂದು ವಸ್ತುಗಳನ್ನ ಹಾಕಿದಾಗ ಕೂಡ ಒಂದು ಮೂರು ಮೂರು ಇಡಿ ಅಥವಾ ಒಂದು ನಾನು ಹೇಳಿದ್ನಲ್ಲ ಮೂರು ಬೆಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಮೂರು ಬಾರಿ ಹಾಕಬೇಕಾಗುತ್ತದೆ.
ಹಾಗೆ ನಂತರದಲ್ಲಿ ನೋಡಿ ಕಮಲದ ಬೀಜವನ್ನು ಹಾಕ್ತಾ ಇದ್ದೇನೆ. ಇದ್ರ ಬಗ್ಗೆ ನಿಮಗೆ ನೀವು ಕಂಪ್ಲೀಟಾಗಿ ವಿಡಿಯೋ ನೋಡಿ ಎಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಅದರ ಫಲಗಳೇನೋ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಲ್ಕು ಕಮಲದ ಬೀಜವನ್ನು ತೆಗೆದುಕೊಂಡಿದ್ದೇನೆ ನಾನು. ಕಮಲದ ಬೀಜವು ಕೂಡ ಲಕ್ಷ್ಮಿಯ ಸಂಕೇತ. ಯಾಕಂದರೆ ಕಮಲದ ಹೂವು ನಿಮಗೆ ಗೊತ್ತಿರುವಂಥದ್ದೇ, ಲಕ್ಷ್ಮಿ ಅಮ್ಮನವರ ಕೈಯಲ್ಲಿರುವಂಥದ್ದು. ನಾವು ಹೂವನ್ನು ಇಡೋದಕ್ಕಾಗೋದಿಲ್ಲ, ಅದಕ್ಕೆ ಅದರ ಬದಲಿ ನಾವು ಕಮಲದ ಬೀಜವನ್ನು ಇಡ್ತಾ ಇದ್ದೇನೆ. ಪ್ರತಿಯೊಂದು ವಸ್ತುಗಳನ್ನು ಇಡುವಂಥ ಸಂದರ್ಭದಲ್ಲಿ ನಾವು ಮೂರು ಬಾರಿ ನಾವು ಒಂದು ಅಕ್ಕಿಯನ್ನು ಹಾಕಿ ಹಾಕಿ ನಾವು ವಸ್ತುಗಳನ್ನು ಇಡಬೇಕಾಗುತ್ತದೆ. ನಂತರದಲ್ಲಿ ನೋಡಿ ನಾನು ಕವಡೆಯನ್ನು ಹಾಕ್ತಾ ಇದ್ದೇನೆ. ಕವಡೆಯನ್ನು ಹಾಕಿ ಅದರ ಮೇಲೆ ನಾನು ಮತ್ತೊಮ್ಮೆ ಮೂರು ಬಾರಿ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ನಂತರದಲ್ಲಿ ನಾನು ಗೋಮತಿ ಚಕ್ರವನ್ನು ತೆಗೆದುಕೊಳ್ತಾ ಇದ್ದೇನೆ. ನಾಲ್ಕು ಗೋಮತಿ ಚಕ್ರವನ್ನು ತೆಗೆದುಕೊಂಡಿದ್ದೇನೆ. ಈಗ ನೋಡಿ ಗೋಮತಿ ಚಕ್ರವನ್ನು ಸಹ ಹಾಕ್ತಾ ಇದ್ದೇನೆ. ಹಾಗೆ ನೋಡಿ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಪ್ರಾರಂಭವಾಯ್ತಪ್ಪ ದೇವ್ರ ಮನೇಲಿ ಇಡುವಂಥದ್ದು ಅನ್ನುವುದಾದ್ರೆ, ಇದು ಶ್ರೀರಂಗಂನಲ್ಲಿ ಮೊದಲು ಶುರು ಮಾಡ್ಕೊಂಡಿರುವಂಥದ್ದು.
ಈ ಕುಂಚಮ್ ನಮಗೆ ಯಾವ ರೀತಿ ಪ್ರಾರಂಭ?
ಶ್ರೀರಂಗಂನಲ್ಲಿ ಏನಪ್ಪಾ ಅಂತಂದ್ರೆ ನಮ್ ಪೇರಮಾಳ್ ಅನ್ನುವ ಒಂದು ಉತ್ಸವ ನಡೀತದಂತಲ್ಲಿ. ಅಲ್ಲಿ ಲಕ್ಷ್ಮಿ ಅಮ್ಮನವ್ರಿಗೆ ಸ ಒಂದು ಸೇ ಸಂಬಂಧಪಟ್ಟಂತೆ ಒಂದು ಸೇ ದೊಡ್ಡ ಸೇರಿರುತ್ತಂತೆ. ಅದರೊಳಗೆ ಇವೆಲ್ಲ ವಸ್ತುಗಳನ್ನು ಹಾಕಿ ಅವರು ಪೂಜೆ ಮಾಡ್ತಾರಂತೆ. ಹಾಗೇನೆ ರಂಗನಾಥ ಸ್ವಾಮಿ ಮತ್ತು ರಂಗನಾಯಕಿಯ ಮೇಲೂ ಕೂಡ ರಾಶಿ ರಾಶಿಯಲ್ಲಿ ವಸ್ತುಗಳನ್ನು ಹಾಕಿ ಅರ್ಚನೆ ಮಾಡ್ತಾರಂತೆ. ಆ ಒಂದು ಸಾಂಕೇತಿಕವಾಗಿ ನಾವು ಈ ಕುಂಚಮನ್ನು ಇಟ್ಟು ನಾವು ಪೂಜೆ ಮಾಡ್ತೇವೆ. ನೋಡಿ ಈಗ ನಾವು ನೋಡ್ಕೋಬೇಕಾಗಿರುವಂಥದ್ದು ನೋಡಿ, ಬೆಳ್ಳಿಯ ಒಂದು ಕಾಯಿನ್ ಆದರೂ ಪರವಾಗಿಲ್ಲ ಅಥವಾ ಬೆಳ್ಳಿಯ ಒಂದು ತುಂಡಾದರೂ ಪರವಾಗಿಲ್ಲ. ನಾನು ನಾಲ್ಕು ಬೆಳ್ಳಿಯ ಹೂವುಗಳನ್ನು ಇಡ್ತಾ ಇದ್ದೇನೆ. ನೀವು ಇದೇ ರೀತಿನೇ ಇಡಬೇಕು, ಆ ಥರ ಏನಿಲ್ಲ. ನಿಮ್ಮ ಮನೇಲಿ ಯಾವ ಒಂದು ಬೆಳ್ಳಿಯ ವಸ್ತು ಇರುತ್ತೋ ನೀವು ಅದನ್ನೇ ಪುಟ್ಟದಾಗಿ ಇಡ್ಬೋದು, ತೊಂದರೆ ಇಲ್ಲ. ನಂತರದಲ್ಲಿ ನೋಡಿ ಮುತ್ತುಗಳು, ಇದು ಒರಿಜಿನಲ್ ಮುತ್ತುಗಳು. ಈಗ ನೀವು ಬೆಳ್ಳಿ ಶಾಪ್ಗೆ ಹೋದ್ರೆ ಇದಕ್ಕೆ ಜಾಸ್ತಿ ದುಡ್ಡು ಆಗೋದಿಲ್ಲ. ಮುತ್ತು ಆಮೇಲೆ ಹವಳ ಇವೆಲ್ಲನೂ ಅಷ್ಟೇನೆ ಹೆಚ್ಚಿನ ದುಡ್ಡು ಆಗೋದಿಲ್ಲ, ತೆಗೆದಿಟ್ಕೋಬೋದು. ಆದರೆ ಬೆಳ್ಳಿ ಮತ್ತು ಬಂಗಾರ ಮಾತ್ರ ನಿಮ್ಮ ಮನೆಯಲ್ಲಿ ಇದ್ದರೆ ಮಾತ್ರ ನೀವು ಉಪಯೋಗಿಸ್ಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮಗೆ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಈಗ ನಾವು ತೋರಿಸಿದ್ದೀನಿ ಅಂತ ಹೇಳಿ ನೀವು ಅದನ್ನು ಹೋಗಿ ತೆಗೆದುಕೋಬೇಕು, ಆ ಥರ ಏನು ಇರೋದಿಲ್ಲ. ಯಾಕಂದರೆ ಈಗಿನ ಒಂದು ಜೀವನ ಶೈಲಿಯಲ್ಲಿ ನಾವು ಮಕ್ಕಳಿಗೆ ಒಂದು ಫೀಸನ್ನು ಕಟ್ಕೊಂಡು ಮನೆಯನ್ನು ನಡೆಸ್ಕೊಂಡು ಹೋಗೋದು ತುಂಬ ಕಷ್ಟ. ಅಂಥದ್ರಲ್ಲಿ ಬೆಳ್ಳಿ ಬಂಗಾರ ಎಲ್ಲ ತೆಗೆದುಕೊಂಡ್ಬಂದು ನಾವು ಕುಂಚಮ್ನಲ್ಲಿ ಇಟ್ಟು ಪೂಜೆ ಮಾಡೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾ ಲಕ್ಷ್ಮಿ ಅಮ್ಮನ ಹತ್ರ ನೀವು ದಿನನಿತ್ಯ ಕೇಳ್ಕೊಳ್ಳಿ, ನಾನು ಕೂಡ ಈ ಥರ ಎಲ್ಲ ಇಟ್ಟು ಪೂಜೆ ಮಾಡಬೇಕು, ನನಗೂ ಅನುಗ್ರಹ ಆಗಲಿ ಕೇಳ್ಕೊಳ್ಳಿ, ಖಂಡಿತ ನಿಮ್ಮ ಒಂದು ಕೋರಿಕೆ ಈಡೇರ್ತದೆ. ಈಗ ಏನಿರುತ್ತೋ ಅದೇ ವಸ್ತುಗಳನ್ನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಮನೆಯಲ್ಲಿ ಕಿರಿಕಿರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಮ್ಗೆ ಬೇಕೇ ಬೇಕು ಆ ಥರ ಅಂತ ಏನಲ್ಲ ಇದು. ಯಾಕಂದರೆ ಇದು ವಾಸ್ತು ಅಷ್ಟೇ. ಈ ಕುಂಚಮ್ ಅನ್ನೋದು ಏನಪ್ಪ ಅಂತಂದರೆ ನಾವು ಲಕ್ಷ್ಮಿ ಅಮ್ಮನವರ ಪ್ರಿಯವಾದ ವಸ್ತುಗಳು ಏನಿರುತ್ತೋ ಅವೆಲ್ಲವನ್ನೂ ವಸ್ತುಗಳು ಯಾವ ರೀತಿ ವಾಸ್ತು ಅಂತೀವೋ ಅದೇ ರೀತಿಯೇ ಈ ಕುಂಚಮ್ ಸಹ ಆಗಿರುತ್ತದೆ. ನೋಡಿ, ಒಂದು ಬಂಗಾರದ ಒಂದು ಚಿಕ್ಕ ಗುಂಡನ್ನು ಹಾಕ್ತಾ ಇದ್ದೇನೆ. ಈಗಾಗಲೇ ಹೇಳ್ದಾಗೆ ನಿಮ್ಮ ಅವಶ್ಯಕ ಅಂದರೆ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ವಸ್ತುಗಳನ್ನು ಅದರಲ್ಲಿ ಇಡ್ತಾ ಹೋಗಿ. ಪ್ರತಿಯೊಂದು ಕೂಡ ನಾನು ನಾಲ್ಕು ವಸ್ತುಗಳನ್ನು ತೆಗೆದುಕೊಂಡಿದ್ದೇನೆ. ಆ ಬೆಳ್ಳಿ ಬಂಗಾರ ಸ್ವಲ್ಪ ತೆಗೆದುಕೊಂಡಿರೋದು, ಬೇರೆ ವಸ್ತುಗಳೆಲ್ಲ ನಾಲ್ಕು ನಾಲ್ಕು ತೆಗೆದುಕೊಂಡಿದ್ದೇನೆ. ಆಮೇಲೆ ನಂತರದಲ್ಲಿ ನೋಡಿ ನಾವು ಒಂದು ಹಾಗೆ ಬಳೆಗಳು, ಈಗ ನಿಮ್ಗೆ ಆಗಲೇ ಪೂಜೆಯಲ್ಲಿ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಪುಟ್ಟ ಪುಟ್ಟ ಬಳೆಗಳು, ನಾನು ಮೂರು ಬಣ್ಣದ ಬಳೆಗಳನ್ನು ಇಟ್ಟಿದ್ದೇನೆ, ಹಳದಿ, ಕೆಂಪು ಮತ್ತು ಹಸಿರು. ನಿಮ್ಮ ಮನೇಲಿ ಯಾವ್ದಿರುತ್ತೋ ಅದೇ ಬಳೆಗಳನ್ನು ಇಡ್ಬೋದು. ಅದು ಕೂಡ ನಾಲ್ಕು ಇಟ್ಟಿದ್ದೇನೆ. ಅಂದರೆ ಒಂದೊಂದು ಬಣ್ಣದ್ದು ಕೂಡ ಎರಡೆರಡು ಬಳೆಗಳನ್ನು ಇಟ್ಟಿದ್ದೇನೆ. ತುಂಬ ಪುಟ್ಟ ಕುಂಚಮ್ ಅಲ್ವಾ, ಹಾಗಾಗಿ.
ಹಾಗೆ ನಿಮಗೆ ಮೊದಲು ವಸ್ತುಗಳ ಬಗ್ಗೆ ಮಾಹಿತಿ ಕೊಟ್ಟು ನಂತರದಲ್ಲಿ ನಿಮಗೆ ನಾನು ವಿವರಣೆ ಕೊಡ್ತಾ ಹೋಗ್ತೇನೆ. ನೋಡಿ, ಗುಲ್ಗಂಜಿ ತೆಗೆದುಕೊಂಡಿದ್ದೇನೆ. ಗುಲ್ಗಂಜಿಯಲ್ಲಿ ಮೂರು ಬಣ್ಣದ ಗುಲ್ಗಂಜಿ ತೆಗೆದುಕೊಂಡಿದ್ದೇನೆ. ಬಿಳಿ, ಕಪ್ಪು ಮತ್ತು ಕೆಂಪು. ನಿಮಗೆ ಕಾಣಿಸ್ತಾ ಇರ್ಬೋದು. ಮೂರು ಬಣ್ಣದ ಗುಲ್ಗಂಜಿನ ಎರಡೆರಡು ಗುಲ್ಗಂಜಿಯಾಗಿ ನಾನು ಇಟ್ಟಿದ್ದೇನೆ. ಈ ಗುಲ್ಗಂಜಿ ಕೂಡ ತುಂಬ ವಿಶೇಷವಾದದ್ದು. ನಾನು ಈಗ ನಂತರದಲ್ಲಿ ನಿಮಗೆ ಯಾಕೆ ಇಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಗುಲ್ಗಂಜಿ ಆದ ನಂತರದಲ್ಲಿ ಅದ್ರ ಮೇಲೆ ಮತ್ತೆ ಅಕ್ಕಿಯನ್ನು ಹಾಕಿ ನಂತರದಲ್ಲಿ ನೀವು ಅದ್ರ ಮೇಲೆ ಒಂದು ಐದು ರೂಪಾಯಿ ಕಾಯಿನ್ ಅಥವಾ ಒಂದು ರೂಪಾಯಿ ಕಾಯಿನ್ ಅಥವಾ ಬೆಳ್ಳಿ ಕಾಯಿನ್ ಇತ್ತು ಅಂತಂದರೆ ನಿಮ್ಮ ಮನೇಲಿ ನೀವು ಯಾವುದಿರುತ್ತೋ ಅದೇ ಕಾಯಿನನ್ನು ಅದ್ರ ಮೇಲೆ ನೀವು ಜೋಡಿಸಿ, ಅದನ್ನು ಅಷ್ಟೇ ನಾಲ್ಕಾದರೆ ಸಾಕು, ನಾಲ್ಕು ಎಂಟು ಈ ರೀತಿಯಾಗಿ ಇಡ್ಬೋದು. ಅದ್ರ ಮೇಲೆ ಸಂಪೂರ್ಣವಾಗಿ ಅಕ್ಕಿಯಿಂದ ಮುಚ್ಚಿಬಿಡಿ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಇದನ್ನೆಲ್ಲ ಪೂಜೆ ಮಾಡೋದ್ರಿಂದ ಏನಂದ್ರೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ದೇವ್ರ ಮನೇಲಿ ಒಂಥರ ನಮಗೆ ಅಲ್ಲಿ ಹೋಗಿ ಕೂತ್ಕೊಂಡು ಪೂಜೆ ಮಾಡಬೇಕು ಅನ್ನೋ ಒಂಥರ ಫೀಲಿಂಗ್ ಆಗ್ತಾ ಇರುತ್ತೆ, ಖುಷಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಇದನ್ನೆಲ್ಲವನ್ನು ಮಾಡೋದ್ರಿಂದ ತುಂಬಾ ಒಳ್ಳೇದಾಗ್ತಾ ಬರ್ತಾ ಹೋಗ್ತದೆ. ನೋಡಿ, ಕುಂಚಮ್ ನಮಗೆ ಸಿದ್ಧತೆ ರೆಡಿ ಆಯಿತು. ನಂತರದಲ್ಲಿ ಅದ್ರ ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಾಕಿ ಆಮೇಲೆ ನಾವು ಒಂದು ಹೂವನ್ನಿಟ್ಟು ಪೂಜೆ ಮಾಡಬೇಕಾಗುತ್ತದೆ. ಹಾಗೆಯೇ ನಿಮಗೆ ಇನ್ನು ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಕುಂಚಮ್ ಸಿದ್ಧತೆಯ ಪ್ರಾರಂಭದ ಸಿದ್ಧತೆಯಿಂದ ಹಿಡಿದು ಮುಗಿಯೋವರೆಗೂ ಕೂಡ ನೀವು ಒಂದೊಂದು ವಸ್ತುವನ್ನು ಇಡಬೇಕಾದ್ರೂ ಕೂಡ ಓಂ ರೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ರೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ಹೇಳ್ಕೊಂಡು ಒಂದೊಂದು ವಸ್ತುಗಳನ್ನು ಇಡ್ತಾ ಇಡ್ತಾ ನೀವು ಸಿದ್ಧತೆ ಮಾಡ್ಕೊಳ್ಳಿ. ನಮಗೆ ಲಕ್ಷ್ಮಿ ಅನುಗ್ರಹ ಕೂಡ ಬೇಗನೆ ಆಗ್ತಾ ಹೋಗುತ್ತದೆ. ನೋಡಿ, ಇದಿಷ್ಟು ನಮಗೆ ಸಿದ್ಧತೆಗಳು. ಇನ್ನು ನಾವು ಅದ್ರ ಬಗ್ಗೆ ವಿಚಾರಗಳನ್ನ ತಿಳಿದುಕೊಳ್ಳೋಣಂತೆ. ಇನ್ನು ನೋಡಿ, ಅಡಿಕೆ ಅನ್ನೋದು ಗಣಪತಿಯ ಒಂದು ಅನುಗ್ರಹ ಸಿಗೋದಕ್ಕೋಸ್ಕರ, ಹಾಗೆ ಲಕ್ಷ್ಮಿಯ ಸಂಕೇತ ಅಂತೇಳಿ ನಾವು ಮೊದಲು ಅಡಿಕೆಯನ್ನು ಇಟ್ಟಿರ್ತೇವೆ. ಆ ಒಂದು ಗಣೇಶನ ಅನುಗ್ರಹ ನಮಗೆ ಬೇಕೇ ಬೇಕಾಗಿರೋದು. ನಾವು ಏನೇ ಒಂದು ಪೂಜೆ ಮಾಡಿದ್ರು ಕೂಡ ನಮಗೆ ಗಣೇಶನ ಅನುಗ್ರಹ ಬೇಕಲ್ವಾ? ಹಾಗಾಗಿ ನಾವು ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ನಾವು ಪೂಜೆ ಮಾಡಿ ಲಕ್ಷ್ಮೀ ಪೂಜೆ ಮಾಡ್ತೇವಲ್ಲ, ಹಾಗೆ ಮೊದಲು ಅಡಿಕೆ, ನಂತರ ಶ್ರೀಫಲ ಇಟ್ಟಿದ್ದೇನೆ. ಶ್ರೀಫಲ ಕೂಡ ಲಕ್ಷ್ಮೀ ಅಮ್ಮನವರ ಒಂದು ಸಂಕೇತವಾಗಿರ್ತದೆ. ನಾವು ಏನಕ್ಕಪ್ಪ ಶ್ರೀಫಲವನ್ನು ಉಪಯೋಗಿಸ್ಕೋಬೇಕು ಅಂತ ಅನ್ನೋದಾದ್ರೆ, ಲಕ್ಷ್ಮಿಯ ದೇವಿಯ ಆಶೀರ್ವಾದ ಸಿಗದ ಜೊತೆಯಲ್ಲಿ ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳಾಗ್ತಿರುವಂಥದ್ದು, ಆರ್ಥಿಕ ಅಭಿವೃದ್ಧಿ ನಿಂತೋಗಿರುವಂಥದ್ದು, ಇವೆಲ್ಲವೂ ಕೂಡ ನಿವಾರಣೆ ಆಗಿ ನಮ್ಮ ಮನೆಗೆ ಒಂದು ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಶ್ರೀಫಲವನ್ನು ಉಪಯೋಗಿಸ್ಕೋಬೇಕಾಗುತ್ತದೆ. ಇನ್ನು ಗೋಮತಿ ಚಕ್ರ ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ದೂರವಿಡುತ್ತದೆ. ಅದ್ರ ಜೊತೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಿಸೋದಕ್ಕೋಸ್ಕರ, ಆಮೇಲೆ ವಾಸ್ತುದೋಷ ನಿವಾರಣೆಗೋಸ್ಕರ ನಾವು ಗೋಮತಿ ಚಕ್ರವನ್ನು ಉಪಯೋಗಿಸ್ಕೊಳ್ತೇವೆ. ಇನ್ನು ಮುತ್ತು ಏನಪ್ಪ ಅಂದ್ರೆ ಅದು ಆರ್ಥಿಕ ಮತ್ತು ವೃತ್ತಿ ಜೀವನದ ಪ್ರಗತಿಗೆ ಸಹಾಯ ಮಾಡ್ತಾ ಹೋಗುತ್ತದೆ. ಇನ್ನು ಹವಳದ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಹವಳ ಏನಪ್ಪಾ ಅಂತಂದ್ರೆ ಮಂಗಳ ಗ್ರಹವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ನಮ್ಮಲ್ಲಿ ಒಂದು ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚು ಮಾಡ್ತಾ ಹೋಗುತ್ತದೆ, ಆರೋಗ್ಯ ಸುಧಾರಿಸುತ್ತದೆ. ಆಮೇಲೆ ನಮಗೆ ಗೊತ್ತು ಗೊತ್ತಿಲ್ಲದನ್ನು ನಾವು ಏನಪ್ಪಾ ಅಂತಂದ್ರೆ ಒಳ್ಳೆ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ಪ್ರಾರಂಭ ಮಾಡ್ತೇವೆ. ಅಂದ್ರೆ ನಾವು ಏನೋ ಅನ್ಕೊಂಡಿರ್ತೀವಿ, ಅರ್ಧ ಅರ್ಧಕ್ಕೆ ಬಿಡ್ತಾ ಇರ್ತೀವಿ, ಅವೆಲ್ಲವನ್ನು ಕೂಡ ಸುಧಾರಣೆಯಾಗಿ ನಮ್ಮಲ್ಲಿ ಒಂದು ಹೊಸ ಪ್ರವೃತ್ತಿ ಪ್ರಾರಂಭವಾಗ್ತಾ ಹೋಗುತ್ತದೆ. ಆದರೆ ನಿಮಗೆ ಗೊತ್ತಿರುವಂಥದ್ದೇ ಮಾಂಗಲ್ಯ ಸರದಲ್ಲಿ ಮತ್ತೆ ಉಂಗುರದಲ್ಲಿ, ಸರದಲ್ಲಿ ನಾವು ಇದನ್ನೆಲ್ಲವನ್ನು ಇದನ್ನ ಒಂದು ಹಾಕ್ಕೊಂಡು ನಾವು ಯಾವಾಗಲೂ ಕೂಡ ಧರಿಸ್ತಾ ಇರ್ತೇವೆ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಒಂದು ಆರೋಗ್ಯ ಅಭಿವೃದ್ಧಿಗೋಸ್ಕರ.
ಇನ್ನು ಬೆಳ್ಳಿ, ಬಂಗಾರ, ದುಡ್ಡು ಅಂದರೆ ಕಾಯಿನು ಇವೆಲ್ಲವೂ ಕೂಡ, ಆಮೇಲೆ ಕವಡೆ ಇವೆಲ್ಲವೂ ಕೂಡ ಲಕ್ಷ್ಮಿಯ ಸಂಕೇತವೇ. ನಮ್ಮಲ್ಲಿ ಒಂದು ಸಂಪತ್ತು ಅಭಿವೃದ್ಧಿ ಆಗಬೇಕು, ಹಾಗೆ ಒಂದು ಧನಾತ್ಮಕತೆ ಹೆಚ್ಚಾಗ್ತಾ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ವಸ್ತುಗಳನ್ನ ಇಡ್ತಾ ಹೋಗ್ತೇವೆ. ಇನ್ನು ಗುಲಗಂಜಿ ಬಗ್ಗೆ ನಿಮ್ಗೆ ಹೇಳಲೇಬೇಕು ನಾನು. ಗುಲಗಂಜಿ ಏನಪ್ಪ ಅಂತಂದರೆ ನಮ್ಮಲ್ಲಿ ಸಂಪತ್ತು ಮತ್ತು ಅದೃಷ್ಟ ಹೆಚ್ಚು ಮಾಡುತ್ತದಂತೆ. ಅದ್ರ ಜೊತೆಯಲ್ಲಿ ಮನೆಯಲ್ಲಿ ಒಂದು ನೆಗೆಟಿವಿಟಿ ಅಂದರೆ ನಕಾರಾತ್ಮಕತೆ ತಡೆಯುವ ಶಕ್ತಿ ಇದು ತುಂಬಾ ಹೆಚ್ಚಾಗಿ ಹೊಂದಿರುತ್ತಂತೆ. ಆಮೇಲೆ ಮೂರು ಬಣ್ಣದ ಗುಲಗಂಜಿನ ಇಟ್ಟಿರೋದ್ರಿಂದ ಅದ್ರ ಬಗ್ಗೆ ನಿಮ್ಗೆ ಹೇಳಲೇಬೇಕು, ಅದು ಗ್ರಹ ದೋಷ ನಿವಾರಣೆ ಮಾಡುತ್ತದಂತೆ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಒಂದು ಆರೋಗ್ಯ ಸುಧಾರಣೆ ಮಾಡುತ್ತೆ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ನಾವು ಗುಲಗಂಜಿಯನ್ನು ಇಟ್ಟು ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಎಷ್ಟೆಲ್ಲ ವಿಚಾರಗಳಿವೆ, ನಾವೇನೆಲ್ಲ ವಸ್ತುಗಳನ್ನ ಉಪಯೋಗಿಸ್ತೇವೋ ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅಡಿಕೆ ಕೂಡ ಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಇನ್ನು ಕಮಲದ ಬೀಜವು ಕೂಡ ನಮಗೆ ಲಕ್ಷ್ಮೀ ಸ್ವರೂಪವಾಗಿರುತ್ತದೆ. ಇವೆಲ್ಲವೂ ಕೂಡ ನಮಗೆ ವಾಸ್ತು ರೀತಿಯಲ್ಲಿ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇದನ್ನು ನಾವು ಸಪ್ರೇಟಾಗಿ ಇಟ್ಟು, ಈಗ ನಾವು ಹೆಂಗೆ ವಿಗ್ರಹಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತೇವೆ ಆ ರೀತಿಯಲ್ಲ, ಇದನ್ನು ನಾವು ವಾಸ್ತು ರೀತಿಯಲ್ಲಿ ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ದೇವರ ಮನೆಯಲ್ಲಿ ನಮಗೆ ಯಾವಾಗಲೂ ಕೂಡ ನಾವು ಇದನ್ನಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲೂ ಕೂಡ ಕಿರಿಕಿರಿ ಕಡಿಮೆ ಆಗುತ್ತೆ, ಮನಸ್ಸಿಗೆ ಶಾಂತಿ ಇರುತ್ತೆ, ನಮಗೂ ಕೂಡ ದೇವರ ಮನೆಯಲ್ಲಿ ಪೂಜೆ ಮಾಡ್ಬೇಕನ್ನೋ ಒಂದು ಆಸಕ್ತಿ ಬರ್ತದೆ. ಹಾಗಾಗಿ ಹಾಗೆ ನಿಮಗೆ ನಾನು ಕುಂಚ ಮೇಲೆ ನೀವು ನೋಡಿರ್ಬೋದು, ನಾನು ಕೃಷ್ಣನನ್ನು ಬಾಲಕೃಷ್ಣನ ಇಟ್ಟಿದ್ದೇನೆ, ಮತ್ತೆ ದೇವರ ವಿಗ್ರಹ ಇಟ್ಟಿಲ್ಲ, ಬಾಲಕೃಷ್ಣನನ್ನು ಇಟ್ಟಿದ್ದೇನೆ, ಬಾಲಕೃಷ್ಣನ ವಿಗ್ರಹ ಇಟ್ಟಿದ್ದೇನೆ, ಹಾಗೆ ನವಿಲ್ಗರಿ ಇಟ್ಟಿದ್ದೇನೆ. ದೇವರ ಮನೆಯಲ್ಲಿ ಯಾವಾಗಲೂ ಕೂಡ ನವಿಲ್ಗರಿ ಇರೋದ್ರಿಂದ ನಮ್ಮ ಮನೆಗೆ ಒಂದು ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಆಮೇಲೆ ಹೊಸ ಹೊಸ ವಿಚಾರಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತದೆ. ಹಾಗಾಗಿ ನಾವು ನವಿಲ್ಗರಿಯನ್ನು ಯಾವಾಗಲೂ ಕೂಡ, ಆಮೇಲೆ ಮಕ್ಕಳ ಒಂದು ಅಭಿವೃದ್ಧಿ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಒಂದು ಕೃಷ್ಣನ ವಿಗ್ರಹ ಜೊತೆಯಲ್ಲಿ ಒಂದು ನವಿಲುಗರಿಯನ್ನು ಕೂಡ ಇಡಬೇಕಾಗುತ್ತದೆ. ಹಾಗಾಗಿ ನಾನು ಅದನ್ನು ಕೂಡ ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾವು ಒಂದು ರಂಗೋಲಿ ಹಾಕೋಬೇಕು. ರಂಗೋಲಿ ಮೇಲೆ ಶ್ರೀಮ್ ಅಂತೇಳಿ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ಅದರ ಮೇಲೆ ಕುಂಚಮ್ಮನ್ನಿಟ್ಟು ನೀವು ಪ್ರತಿ ವಾರ ವಾರನೂ ನೀವು ಪೂಜೆ ಮಾಡ್ಕೊಳ್ಳಿ. ಈಗಾಗಲೇ ಹೇಳ್ದಾಗೆ ನಾನು ಈಗ ಮಂಗಳವಾರ, ಶುಕ್ರವಾರ ಆ ರೀತಿಯಾಗಿ ನೀವು ಬದಲಾವಣೆ ಮಾಡ್ಬೋದು. ಅಥವಾ ಒಂದು ಪಕ್ಷ ನಿಮಗೆ ಪೀರಿಯಡ್ಸ್ ಬಂತಪ್ಪ, ತಿಂಗಳ ಗಂಟಲೆ ನಿಮಗೆ ಬದಲಾವಣೆ ಮಾಡೋದಕ್ಕೆ ಆಗಲೇ ಆಗಲೇ ಇಲ್ಲ, ಏನೋ ಸೂತ್ಕ ಬಂತು ಅನ್ನುವ ಸಮಯದಲ್ಲಿ ನೀವು ಪರವಾಗಿಲ್ಲ, ತೊಂದರೆ ಇಲ್ಲ, ಅದಕ್ಕೂ ಏನೂ ತೊಂದರೆ ಆಗೋದಿಲ್ಲ. ನಿಮಗೆ ಯಾವಾಗ ಸಮಯ ಆಗುತ್ತೋ ಆ ಸಮಯದಲ್ಲೇ ನೀವು ಪೂಜೆ ಮಾಡ್ಕೋಬೋದು ಇದನ್ನು. ಆಮೇಲೆ ಇದನ್ನು ಇಂಥ ಸಮಯದಲ್ಲೇ ಪೂಜೆ ಮಾಡಬೇಕು, ಅರ್ಲಿ ಮಾರ್ನಿಂಗೇ ಮಾಡಬೇಕು, ಆ ಥರ ಏನು ಇರೋದಿಲ್ಲ. ನೀವು ಯಾವ ಸಮಯದಲ್ಲಿ ನೀವು ದೇವರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀರೋ ಅದೇ ಒಂದು ಸಮಯದಲ್ಲೇ ನೀವು ಈ ಒಂದು ಕುಂಚಮನ್ನು ಕೂಡ ಸಿದ್ಧತೆ ಮಾಡಿ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ನಾನು ತಿಳಿಸ್ಕೊಟ್ಟಿರುವಂಥ ಮಂತ್ರವನ್ನು ಹೇಳ್ಕೊಂಡು ಈ ಕುಂಚಂ ಪೂಜೆ ಮಾಡಿ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ನೋಡಿ, ನೋಡೋದು ಸುಂದರವಾಗಿದೆ, ಹಾಗೆ ನಮ್ಮ ಮನಸ್ಸಿಗೂ ಕೂಡ ಒಂದು ಮುದ ಕೊಡುತ್ತೆ, ಒಂಥರ ತುಂಬ ಖುಷಿಯಾಗುತ್ತೆ, ಶಾಂತಿ ನೀಡ್ತದೆ. ಹಾಗಾಗಿ ಇವೆಲ್ಲವೂ ಕೂಡ ನಮಗೆ ತುಂಬಾ ಒಂದು ಒಳ್ಳೇದು ಮಾಡುವಂಥ ಒಂದು ವಿಚಾರಗಳಾಗಿರುತ್ತೆ. ಹಾಗೆ ನಿಮಗೆ ಕಾಣಿಸ್ತಾ ಇರ್ಬೋದು, ಕುಂಚಂ ಮುಂದೆ ನಾನು ಪಾದಗಳಿಟ್ಟಿದ್ದೇನೆ, ಅದು ಮುತ್ತಿನಿಂದ ಮಾಡಿರುವಂಥದ್ದು. ಇದನ್ನು ಕೂಡ ನಾನು ಮಿಶೋನಲ್ಲೇ ತೆಗೆದುಕೊಂಡಿರೋದು, ಅದರದ ಲಿಂಕನ್ನು ಬೇಕಾದ್ರೆ ಹಾಕಿರ್ತೇನೆ, ನೀವು ತೆಗೆದುಕೋಬೋದು. ಅದು ಸುಮ್ಮನೆ ನಾನು ಅಲಂಕಾರಿಕವಾಗಿ ತೆಗೆದುಕೊಂಡಿದ್ದೇನೆ.
ಹಾಗೆಯೇ ನೋಡಿ, ಈಗ ನೀವು ಇದರಲ್ಲಿ ಹಾಕುವಂಥ ವಸ್ತುಗಳು ಏನಪ್ಪ ಅಂತಂದರೆ ಮನೆಯಲ್ಲೇ ಇದೆ ಈಗಾಗಲೇ ನಮ್ಮ ಹತ್ರ ಅಂತಂದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ, ಹೊಸದೇ ತರಬೇಕು ಆ ಥರ ಏನಿರೋದಿಲ್ಲ.
ನೀವು ಒಂದು ಪಕ್ಷ ಇಲ್ಲ ಅಂದರೆ ಮಾತ್ರ ನೀವು ಗ್ರಂಥಿಗೆ ಶಾಪಲ್ಲಿ ಹೋಗಿ ಪ್ರತಿಯೊಂದು ವಸ್ತುಗಳು ಸಿಗುತ್ತೆ. ಚಿನ್ನ ಬೆಳ್ಳಿ ಅವೆಲ್ಲ ಬಿಟ್ಟು, ಮುತ್ತುಗಳು ಒರಿಜಿನಲ್ ಮುತ್ತು ಅವೆಲ್ಲ ಬಿಟ್ಟು, ಆ ಒಂದು ಮೂರ್ನಾಲ್ಕು ವಸ್ತುಗಳು ಬಿಟ್ಟು ಇನ್ನೆಲ್ಲ ವಸ್ತುಗಳು ಕೂಡ ನಿಮಗೆ ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ. ನೀವು ಅಲ್ಲಿ ತೆಗೆದುಕೊಂಡ್ಬಂದು ನೀವು ಪೂಜೆಗೆ ಇಟ್ಟು ಪೂಜೆ ಮಾಡ್ಕೋಬೋದು. ಇನ್ನು ಅದಕ್ಕೆ ನೀವಿನ್ನು ಪು ಪಚ್ಚೆ, ಆಮೇಲೆ ಆ ಮುತ್ತು, ಅದ್ರ ಜೊತೆಯಲ್ಲಿ ನೀವು ಹರಳುಗಳು ಎಲ್ಲವನ್ನು ಕೂಡ ಉಪಯೋಗಿಸ್ಕೋಬೋದು. ಎಲ್ಲದೂ ಕೂಡ ನಮಗೆ ಅದು ಲಕ್ಷ್ಮಿಯ ಸಂಕೇತನೇ ಆಗಿರೋದ್ರಿಂದ ಪ್ರತಿಯೊಂದು ಕೂಡ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ನಿಮಗೆ ಆದಷ್ಟು ತೆಗೆದುಕೊಳ್ಳಿ, ಅಥವಾ ಇದ್ದರೆ ನೀವು ಅದನ್ನೇ ಉಪಯೋಗಿಸ್ಕೊಳ್ಳಿ. ಇವತ್ತಿನ ಒಂದು ವಿಡಿಯೋ ಅದರ ಫಲಗಳೇನು ಎಲ್ಲರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.